ಎಕ್ಸ್ಪಲ್ಸು ಮತ್ತು ನಮ್ಮ ಟೋನಿ Yamaha R15 ಎರಡು ಗಾಡಿ ಹೋಗ್ತದೆ. ಫುಲ್ ಟ್ಯಾಂಕು 850 ಮಾಡಿ. ಹಲೋ, ಎಲ್ಲಿ ಮಚ್ಚಿ? ಕದಂಬ. ಮದ್ದೂರಿಂದ ಲೆಫ್ಟು ಸೀದಾ ಮಾದಪ್ಪನ ದರ್ಶನ ಮಾಡ್ಕೊಂಡು ವಾಪಸ್ ಬರೋದು ಅಷ್ಟೇ ಕತೆ. ಮಹದೇಶ್ವರ ಬೆಟ್ಟ. ನೀನು ಮುಂದೆ ಹೋಗಿ, ನಾನು ಹಿಂದೆ ಬರ್ತೇನೆ. ಬಂದ, ಜಾಯ್ನ್ ಆದ. ಓ ಜಾಕಿ, ಫುಲ್ ಟ್ಯಾಂಕ್ ಹಾಕಿ ಬ್ರೋ. ನಾನು ನಿಮ್ಮ one ride kannadiga. ಇವತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮೊದಲೇ ಬಾರಿಗೆ 400 ಕಿಲೋಮೀಟ್ರು ರೈಡ್ ಇರುತ್ತೆ. ಬಟ್ ನಮ್ಮ ಮನೆ ಹತ್ರದಿಂದ 210 ಕಿಲೋಮೀಟ್ರ್ ಇದೆ. ಗಾಡಿ ನೈಟ್ ಇಲ್ಲೇ ಪಾರ್ಕ್ ಮಾಡಿದ್ದು. ಓ, ಒಂದು ಸೈಡ್ ಬಂದು 220 ಕಿಲೋಮೀಟ್ರ್ ಇದೆ. ನಾವಿರೋದು ಹೆಬ್ಬಾಳ. ಅಪ್ ಆ್ಯಂಡ್ ಡೌನು 440 ಕಿಲೋಮೀಟ್ರ್ ಆಗ್ಬೋದು. ನಾಯಿ ಬಿಸ್ಕೆಟ್ ಇಂದಲ್ಲಮ್ಮ, ಆ ನಾಯಿಗೆ ಬಿಸ್ಕೆಟ್ ತೊಗೊಂಬಂದೆ, ಹಾಕಿಲ್ಲ ಬಿಡು, ಇಟ್ಕೊಮ್ಮ.
ಚಟ್ನಿ ಎತ್ಕೊಳ್ಳೋ ಬಿಸ್ಕತ್ತು.
ಏನು ತಿಕ್ಕಮ್ಮ? ಟಾಪ್ ಬಾಕ್ಸ್ ಸಿಕ್ಕದೆ ತಲೆನೋವು ಇಲ್ಲಿ.
ಪವರ್ ಬ್ಯಾಂಕ್ ಮನೆಗೆ ಇರಬೇಕು, ಅದು ಇಲ್ಲಂತೆ.
ಸರ್ ಪರವಾಗಿಲ್ಲ, ಪವರ್ ಬ್ಯಾಂಕ್ ಏನು ಅವಶ್ಯಕತೆ ಇಲ್ಲ ಬಿಡಮ್ಮ. ಬರ್ತೀನಪ್ಪ.
ಫೋನು.
ಫೋನ್ ಐತೆ. ಸರಿ ಅಮ್ಮ. ಟೈಮ್ ಎಷ್ಟಾಯಿತು? 5:45 ಆಗೋಯ್ತಾ? ಓಕೆ, ಬರಲಾ, ಬಾಯ್. ಹಾಂ ಸ್ನೇಹಿತರೆ, ಇವತ್ತು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾಯಿದ್ದೀರಿ. ನಾವಿರೋದು ಕ್ಷೇತ್ರ ಬಂದು ಹೆಬ್ಬಾಳ. ಹೆಬ್ಬಾಳದಿಂದ ಮಹದೇಶ್ವರ ಬೆಟ್ಟಕ್ಕೆ 220 ಕಿಲೋಮೀಟ್ರ್ ತೋರಿಸ್ತಾಯಿದೆ.
ಬಟ್ ಅಪ್ ಆ್ಯಂಡ್ ಡೌನು 420 kilometre ಆಗ್ಬೋದು. ಬಟ್ ಇದಕ್ಕಾಗೋ ಬಜೆಟ್ ಎಷ್ಟಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ನಮ್ಮ ಸಂಜೆನೇ ಗೊತ್ತಾಗೋದು. ಯಾಕಂದರೆ ಹೋಗ್ತಾ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿಸ್ತೀನಿ ಫಸ್ಟು, ಆಮೇಲೆ ಹೋಗ್ತಾ ಟಿಫನ್, ಬ್ರೇಕ್ಫಾಸ್ಟು, ಊಟ, ಮತ್ತು ಸಂಜೆ ವಾಪಸ್ ಬರ್ತಾ ಇದಕ್ಕೆಲ್ಲ ಬಜೆಟ್ ಎಷ್ಟಾಗುತ್ತೆ ಅಂತ ಸಂಜೆನೇ ಗೊತ್ತಾಗುತ್ತೆ, ಏನಕ್ಕೆಲ್ಲ ಖರ್ಚು ಮಾಡ್ತೀನಿ ಅಂತ ನೋಡೋಣ. ಇವಾಗ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕಿಸ್ತಾ ಸಿಗೋಣ ನಿಮಗೆ. ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದಾಯಿತು. ನಾನು ಈ ರೈಡ್ ಬಂದು ಸೋಲೋ ರೈಡ್ ಅಲ್ಲ, ಒಬ್ಬ ಹೀರೋ ಜಾಯ್ನ್ ಆಗ್ತಾ ಇದ್ದಾನೆ, ಅವನೇ ಆರೋಗ್ಯ ಅಶೋಕ್. ಹಾಂ, ನಮ್ಮ ಹುಡುಗ. ಅವ್ನು ಬಂದು ಕೆಂಗೇರಿ ಹತ್ರ ಮೀಟ್ ಆಗ್ತಾನೆ. ಎಕ್ಸ್ಪಲ್ಸು ಮತ್ತು ನಮ್ಮ ಟೋನಿ Yamaha R15 ಎರಡು ಗಾಡಿ ಹೋಗ್ತದೆ. Full tank, full tank normal. ಅದರಲ್ಲಿ ಹಾಕಿ ಪವರ್ ಹಾಕಿ ಹೋಗಲಿ. ಪವರ್ ಎಷ್ಟಿದೆ? 10 ರೂಪಾಯಿ ಜಾಸ್ತಿ ಇದೆಯಾ? ಅಲ್ಲಿಗೆ 80 ರೂಪಾಯಿ ಜಾಸ್ತಿ ಆಗುತ್ತೆ 8 ಲೀಟ್ರ್ ಹಿಡಿದ್ರೆ ನಾವು. 850 ಮಾಡಿ. ಅಲ್ಲಿಗೆ 75 ರೂಪಾಯಿ ಜಾಸ್ತಿ ಆಯಿತು. HP pay ಮಾಡ್ತೀನಿ, ಫೋನ್ಪೇ ಇಲ್ಲ, ಗೂಗಲ್ ಪೇ ಇಲ್ಲ, HP pay. ಇದು ಆ್ಯಪಲ್ಲಿ ಇರುತ್ತೆ. ಇಷ್ಟೊಂದು ಕಾಯಿನ್ಸ್ ಕೊಡ್ತಾನೆ ಫ್ಯೂಲ್ ಹಾಕ್ಸಿದ್ರೆ. HP pay. Petrol power amount 850. ವ್ಯಾಲೆಂಟಲ್ಲಿ 1300 change ಐತೆ. ಸರ್ ಆಗಿದೆ,
ರಾತ್ರಿ ನೈಟಾ? ನೈಟಾ?
ಸರ್ ಆಗಿದೆ.
ಒಂದು ನಿಮಿಷ.
ಮಹದೇಶ್ವರ ಬೆಟ್ಟಕ್ಕೆ ಹೋಗೋಷ್ಟರಲ್ಲಿ ಆಗುತ್ತೆ 11 ಗಂಟೆ ಆಗ್ಬೋದು, 11 ಇಲ್ಲ 10:30 ಆಗ್ಬೋದು. ಬ್ರೇಕ್ಫಾಸ್ಟ್ಗೆ ಒಂದು ಹಾಫ್ ಆನ್ ಅವರು ರೆಸ್ಟ್ ಕೊಟ್ರೇನು 4 ಅವರ್ ಜರ್ನಿ, 220 ಕಿಲೋಮೀಟ್ರು ಆಗಿದೆ. ಬಿಲ್ ಕೊಡಿ ಸರ್. ಸರಿ, ಅಶೋಕ ಸಿಕ್ಕಿದ್ಮೇಲೆ ಅಲ್ಲಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಹೋ, ಲವರ್ ಬಾಯ್ ಆಗ್ಬಿಟ್ಟವನೇ ಅಣ್ಣ, ಇನ್ನೂ ಬಂದಿಲ್ವೇ? ಹಲೋ, ಎಲ್ಲಿ ಮಚ್ಚಿ? ಕದಂಬ ಮಾತಾಡ್ತಾನೇ ಇರ್ತೇನೆ. ಕೆಂಗೇರಿ ಮೆಟ್ರೋ ಸ್ಟೇಷನ್ ಕೆಳಗಡೆ. ಓ, ನಾನು ಅದು ದಾಟಿ ಬಂದೆ, ಅದು ನೋಡಿಕೊಂಡೇ ಬಂದೆ. ರಾಮೇಶ್ವರಂದು ಚೆನ್ನಾಗಿದೆ ಇದು, ದೇವನಹಳ್ಳಿ ಹತ್ರ ಇದೆ, ಸೇಮ್ ಶ್ರೀಶೈಲಂ ಅಂತ. ಮೊನ್ನೆ ಚೆನ್ನಾಗಿದೆ, ಊಟನೂ ಚೆನ್ನಾಗಿರುತ್ತೆ. ದೇವನಹಳ್ಳಿ ಹತ್ರ ಸಖತ್ತಾಗಿದೆ. ನಿನ್ನೆ ಮೊನ್ನೆ ಹೋಗಿದ್ನಲ್ಲ ನಂದಿ ಹಿಲ್ಸ್ಗೆ, ಅಲ್ಲೇ ತಿನ್ಕೊಂಬಂದು ಚೆನ್ನಾಗಿತ್ತು. ಹಾಂ, ಶ್ರೀಶೈಲಮ್ಮು, ಅದು ಶ್ರೀಶೈಲಮ್ಮೇ, ದೇವನಹಳ್ಳಿ ಹತ್ರ ಇರೋದು, ಸೇಮ್ ಬ್ರಾಂಚೇ. ಹಾಂ, ಮಾಡೋಣ ಮಾಡೋಣ, ಖಂಡಿತ ಮಾಡೋಣ. ಹಾಂ, ಅಲ್ಲಾಗೋದು ಪಾಪ ಬಿಡು ಗುರು, ನೀನು ಹೋಗ್ಲಿ. 3 ಗಂಟೆಯಿಂದ ಫೋನ್ ಮಾಡಿದ್ಯಾ ಬೆಳಿಗ್ಗೆ? ಹಾಂ, ಇಲ್ಲ, ನಿನ್ನೆ ಇಂಡಿಯಾ ಬೇರೆ ವಿನ್ ಆಯ್ತಾ? ಹಾಂ, ಏರಿಯಾ ಫುಲ್ಲು ಕೋಟ್ಲೆ ಕೊಟ್ಟಿದ್ದೀರಿ. ಓ
ನಾನು ಮಾಡಿ ಫೋನು ಸಾಕಾಗೋಯ್ತು.
ಹೊಡೋಣ ಮಚ್ಚೆ. ಹ್ಞೂ, ಕಟ್ ಮಾಡಿ ಕಟ್ ಮಾಡಿ, ಯಾಕೋ ಹೊಡಿತಾ ಇದೆ. ಸರಿ, ಶುರು ಮಾಡೋಣ ಅಶೋಕ.
ನೋಡೋಣ ಇದು ಮ್ಯಾಪ್.
ಮ್ಯಾಪ್ ಏನಕ್ಕೆ ಅವಶ್ಯಕತೆನೇ ಇಲ್ಲ, ಮದ್ದೂರಿಂದ ಲೆಫ್ಟು ಸೀದಾ ಮಾದಪ್ಪನ ದರ್ಶನ ಮಾಡ್ಕೊಂಡು ವಾಪಸ್ ಬರೋದು ಅಷ್ಟೇ ಕತೆ. ಮಹದೇಶ್ವರ ಬೆಟ್ಟ, ನೀನು ಮುಂದೆ ಹೋಗಿ, ನಾನು ಹಿಂದೆ ಬರ್ತೇನೆ, ಓಕೆನಾ? ನೀನು ಹೆವಿ ರೈಡರ್, ನೀನು ಆಫ್ ರೋಡ್ಗು ಕಿಂಗ್ ನೀನು, ನಿಮ್ಮ ಮುಂದೆ ನಾವೇನು ಗುರು.
ಹಾಂ, ಈಗ ಹೆಂಗೆ ಈಗ ಇದು ಲೊಕೇಶನ್?
ನಾವೇ ಮಾಡೋದು ಹಿಂಗೆ ಆಗುತ್ತೆ ನನ್ನ ಕೈ.
ಹ್ಞೂ, ನಂದು ಸೇಮು. ಇದೇನು ಮಾಡೋಕ್ಕಾಗಲ್ಲ, ಬೇಸಿಗೆ ಕಾಲದಲ್ಲಿ ಹಂಗೆ.
188.
3 ಅವರು 188 ಕಿಲೋಮೀಟರು ಕದಂಬ ಹೋಟೆಲ್ಲು. ಇವಾಗ ಪ್ರೆಸೆಂಟ್ ನಾನು ಎಷ್ಟು ಕಿಲೋಮೀಟ್ರ್ ಬಂದಿದ್ದೀನಿ?
ಎಲ್ಲಿ ಗೊತ್ತಾ ಇರೋದು?
ಇವಾಗ ಪ್ರೆಸೆಂಟ್ ನಾನು 28 ಕಿಲೋಮೀಟ್ರ್ ಬಂದಿದ್ದೀನಿ.
ಹಾಂ, ರಾಮನಗರ, ಚನ್ನಪಟ್ಟಣ, ನಿಡಘಟ್ಟ, ಮದ್ದೂರು ಡೈವರ್ಷನ್.
ಹಾಂ, ಮಧು ಡೈವರ್ಷನ್ ಲೆಫ್ಟು.
ನಿಡಘಟ್ಟ ಆದಮೇಲೆ ಮದ್ದೂರು ಹತ್ರ.
ಎಕ್ಸ್ಪ್ರೆಸ್ಸಲ್ಲಿ ಹೋಗೋಣ.
ಏ
ಬಿಡಲ್ಲ ಗುರು, DL cancel ಮಾಡ್ತಾರೆ. ಸರಿ ಮಚ್ಚಿ ನಡಿ. ಹ್ಞೂ, ಬಂದ, ಜಾಯ್ನ್ ಆದ. ಓ ಜಾಕಿ, ಪ್ರೆಸೆಂಟ್ ಟೈಮ್ 6:30 ಆಗ್ತಾಯಿದೆ ಪ್ರೆಸೆಂಟ್ ಟೈಮು. ಏನು ಗುರು ಎಕ್ಸ್ಪಲ್ಸ್ ಈ ರೇಂಜಿಗೆ ಹೋಗ್ತೈತೆ. ಬಟ್ ಟಾಪ್ ಸ್ಪೀಡ್ ಬಂದು 125 130 ಲಾಸ್ಟ್ ಅನ್ಕೊಂತೀನಿ ಅದು. ನಮ್ದೆಲ್ಲ ಜಾಕಿ ಬಂದು ಆರಾಮಾಗಿ 150 ಹೊರ್ಟೋಗ್ತಾನೆ. ಬಟ್ ನಾರ್ಮಲ್ ಅಂದ್ರೂ 130 120 ಆರಾಮಾಗಿ ಹೊಡಿಬೋದು. ನೋಡಿ, ಈ ಥರ ಅಂಶಗಳಲ್ಲಿ ಹೊರ್ಟೋಗ್ತಾನೆ ಅವನು. ಅಲ್ಲ, ಹೆವಿ ನುಗ್ತಾ ಇದ್ದ ಗುರು ಗಾಡಿ. ಆಫ್ ಟೇಷನ್ ಆದರೂ ಮಾಡಿಸ್ಬಿಟ್ಟಿದ್ದಾನ. ಓ ಜಾಕೆ ನೋಡಿ, ಆರಾಮಾಗಿ ಜಂಪ್ ಮಾಡ್ಕೊಂಡು ಹೋಗ್ತಾನೆ ಅವನು. ಇದೇ ಅಡ್ವಾಂಟೇಜ್ ಅವನಿಗೆ. ಆಫ್ ರೋಡು ಹಂಸು ಗಿಮ್ಸು ಎಲ್ಲ ನೋಡೋದಿಲ್ಲ, ಸೀದಾ ಎದುರಿಸ್ತಾ ಇರುತ್ತೆ. ಬಟ್ ನಮ್ಮ ಗಾಡಿ ಎಲ್ಲ ಮಾಡೋಕೆ ಹೋದರೆ ನಮ್ದು ಆಗಲ್ಲ. ನಮ್ಮದು ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆ, ಆ ಗಾಡಿ ಟ್ರ್ಯಾಕ್ಷನ್ ಕಂಟ್ರೋಲ್ ಬರೋಲ್ಲ. ನಮ್ಮದು ಡ್ಯೂಯಲ್ ಚಾನಲ್ ABS, ಆ ಡ್ಯೂಯಲ್ ಚಾನಲ್ ABS ಬರೋಲ್ಲ, ಸಿಂಗಲ್ ಚಾನಲ್ ABS ಬರುತ್ತೆ.
ಸರಿ, ಹೋಗ್ತಾ ಬ್ರೇಕ್ಫಾಸ್ಟ್ ರೈಡಲ್ಲಿ ಬ್ರೇಕ್ಫಾಸ್ಟ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇನ್ನೇನು 4 ಅವರ್ ಜರ್ನಿ, ವಾಪಸ್ 4 ಅವರ್, 8 ಅವರ್ ಜರ್ನಿ ಮಾಡ್ತೀನಿ. 8 ಅವರ್ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೂ ಬೋರ್ ಹೊಡೆಯುತ್ತೆ, ನನಗೂ ಎಡಿಟ್ ಮಾಡೋದಕ್ಕೆ ನನಗಂತೂ ಆಗ ಸಾಧ್ಯನೇ ಇಲ್ಲ ಬಿಡಿ. ಸರಿ, ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಇವಾಗ 140 ಕಿಲೋಮೀಟ್ರಿಗೆ ರುಚಿಸಾಗರ ಅನ್ನೋ ಹೋಟ್ಲು ಬ್ರೇಕ್ಫಾಸ್ಟಿಗೆ ನಿಲ್ಲಿಸಿದ್ದಾರೆ. ಒಂದು ಕೀ ಯಾವ ಕೀ ಹಾಕಬೇಕು? ಬಸ್ ಜಾಬಲ್ಲಿದೆ ಬಸ್ ನೋಡಿ. ಹೋಟೆಲ್ ರುಚಿ ಸಾಗರ್ ಅಂತ, ಇದು ಯಾವ ಊರಂತ ಗೊತ್ತಿಲ್ಲ. ಬಟ್ ಇಡ್ಲಿ ವಡೆ ತೊಗೊಂಡ್ರೆ 2 ಪ್ಲೇಟು, ಪ್ಲೇಟ್ 60 60 120. ಒಂದು ನಮ್ಮ ಹುಡುಗ ಒಂದು ಟೀ ತೊಗೊಂಡ 132 ರೂಪಾಯಿ. ಬಟ್ ಪರವಾಗಿಲ್ಲ, ಊಟ ಚೆನ್ನಾಗಿತ್ತು. ಸ್ನೇಹಿತರೆ, ಇವಾಗ ಪ್ರೆಸೆಂಟ್ ನಾವು ಮದ್ದೂರ್ ಹತ್ರ ಇದ್ದೀರಿ. ಇವಾಗ ಸದ್ಯಕ್ಕೆ 95 ಕಿಲೋಮೀಟ್ರ್ ಗಾಡಿ ರನ್ ಆಗಿದೆ. ನಮ್ಮ ಹುಡುಗ ಹಾರನ್ ಹೊಡಿತಾ ಇದ್ದಾನಲ್ಲ. ಓಕೆ, ಏನು ಬ್ರೋ?
ಫೋಟೋ ತಗೊಂತ್ಯಾ?
ಹಾಂ, ತಗೊಳ್ಳೋಣ. ಓ, ಮಸ್ತಿದೆ ಲೊಕೇಶನ್ನು. ಪ್ರೆಸೆಂಟ್ ಟೈಮ್ ಬಂದು 7:45. ಅವಾಗೆ ಹೊಟ್ಟೆ ಹಸಿತಾ ಇದೆ. ಏನು ಬ್ರೋ? ಕಾವೇರಿ ರಿವರ್.
ಇರೋ ಮುನ್ನ ಸೂರ್ಯ ಅದಕ್ಕೆ ಬುಡುಕ ನೋಡೋಣ.
ಏ ಸೂರ್ಯ,
ಇಷ್ಟ ಸೂರ್ಯ, ಒಂದ್ ಸ್ವಲ್ಪ ಸೈಡ್ ಹೋಗಿ.
ಹೊಸ ರೋಡು, ಅದು ಹಳೆ ಬ್ರಿಡ್ಜ್ ಅದು. ಇದಕ್ಕೆ ಟೋಲ್ ಚಾರ್ಜ್ ಮಾಡ್ತಾರೆ, ಅದಕ್ಕೆ ಟೋಲ್ ಚಾರ್ಜ್ ಮಾಡಲ್ಲ. ಆಯಿತಾ ಅಶೋಕ ಫೋಟೋಸು? ಹಿಂಗೆ ಹಿಂಗ ಆಯಿತಾ ಫೋಟೋ? ನಮ್ಮ ಹುಡುಗ ಫೋಟೋ ಶೂಟರ್ ಅವನು. ಸೂಪರ್ ಮಚ್ಚಿ.